ರೆಡಿ ಇದ್ದೀರಾ? ಏ, ಸಾಕಾಗಲ್ಲ ಸೌಂಡ್. ಎಲ್ಲ ರೆಡಿ ಇದ್ದೀರಾ? ಓಕೆ, ಇವತ್ತು ಕಾರ್ಯಕ್ರಮ ಮುಗಿತು. Thank you so much. ಓಕೆನಾ? ಇನ್ನು ಏನು ನೋಡೇ ಇಲ್ಲ, ಅದ್ ಹೆಂಗ್ ಮುಗೀತು ಅಂತೀರಾ? ಕರೆಕ್ಟ್ ತಾನೆ? ಸೊ ಒಂದ್ಸತಿ 1 2 3 ಅಂತ ಜೋರಾಗಿ ಕೂಗ್ಬೇಕು. Okay, ready? 1 2 3 go. ಗುರು, ಬರೀ ಮಕ್ಕಳು ಮಾತ್ರ ಕೂಗ್ತಾ ಇದ್ರೆ ಹೊರತು ದೊಡ್ಡವ್ರು ಯಾರು ಬಂದೇ ಇಲ್ಲ ಮನೆಯಿಂದ. ಸೊ ಇಲ್ಲಿ ಅಮ್ಮಂಗೆ ಪೂಜೆ ತುಂಬಾ ಅದ್ಭುತವಾಗಿ ನಡೀತಾ ಇದೆ. ಕೆಲವೇ ಕ್ಷಣಗಳಲ್ಲಿ ನಮ್ಮ ಕಾರ್ಯಕ್ರಮ ಕೂಡ ತುಂಬಾ ಅದ್ದೂರಿಯಾಗಿ ಪ್ಲಾನ್ ಮಾಡಿ ಬಂದಿದ್ದೀವಿ. ಒಂದ್ಸತಿ ನಮ್ಮ ಇಲ್ಲಿನ ಜಾಗಕ್ಕೆ ಶ್ರೀರಾಮ್ಪುರ ಒಂದು ಜೋರಾಗಿ ಹೋಗ್ಬೋದಾ? ಏ ಸೂಪರ್ ಅಮ್ಮ. ಈಗ ನಮ್ಮ ಡಿಜೆ ಮಣಿಯವರು, ಸೌಂಡ್ ಇಂಜಿನಿಯರ್ ಮಣಿಯವರು ಹಾಕಿರೋ ಒಂದು ಸೌಂಡ್. ಸೊ ಈ ಸೌಂಡ್ ಕೇಳ್ತೀನಿ ಎಲ್ಲರೂ ದಯವಿಟ್ಟು ಮನೆ ಒಳಗಡೆ ಇರೋಲ್ಲ, ಹೊರಗಡೆ ಬರಬೇಕು, ಬಂದು ಕುತ್ಕೋಬೇಕು, ಆಸನ ಆಗ್ಬೇಕು. ನಿಮ್ಗೋಸ್ಕರ ಚೇರ್ಸ್ ಎಲ್ಲ ಆಸನ ಆಗಿದ್ದಾರೆ, ದಯವಿಟ್ಟು. ಸೊ ಈಗ ಕೆಲವೇ ಇನ್ನೊಂದು 5-10 ನಿಮಿಷ ತಾಯಿ ಪೂಜೆ ಆದ ತಕ್ಷಣ ನಮ್ಮ ಕಾರ್ಯಕ್ರಮ ಶುರು ಮಾಡ್ತೀವಿ. Back to back different different concept ಅಲ್ಲಿ ಸೊ ನಿಮ್ಮ ಎಲ್ಲರ ಮನೋರಂಜನೆ ಪಡ್ಸಕ್ ಬಂದಿವಿ ಮನು ಇವೆಂಟ್ಸ್ ಅಂತ. ಸೊ ರೆಡಿ, ಒಂದ್ಸತಿ ಜೋರಾದ ಕ್ಲಾಪ್ ಮಾಡ್ಬಿಡುದಾ? ಎಸ್, ಕಮನ್ ಮಣಿ.